ನಮಸ್ತೆ ವೀಕ್ಷಕರೇ, ಆಸೆ ಧಾರಾವಾಹಿ ಇವತ್ತಿನ ಸಂಚಿಕೆ ಭಾಗ ಎರಡು ಭಾಗವನ್ನು ಕೂಡ ಹಾಕಿದ್ವಿ, ನೋಡ್ಕೊಂಬನ್ನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಇಲ್ಲಿ ಸೂರ್ಯ ಆ್ಯನಿವರ್ಸರಿನಲ್ಲಿ ಖುಷಿ ಖುಷಿಯಾಗಿರ್ತಾನೆ. ಇನ್ನು ಈ ಎಲ್ ಇನ್ನು ಯಾರಿಗೆ ಕಾಯ್ತಾ ಇದ್ದೀರಾ ಅನ್ನೋ ಅಷ್ಟರಲ್ಲಿ ಮೀನಾ ಮತ್ತು ಮೀನಾ ಅವ್ರ ತಾಯಿ ಅವ್ರ ತಂಗಿ ಇಬ್ಬರು ಕೂಡ ಬಂದುಬಿಡ್ತಾ ಇದ್ದಾರೆ. ಅಕ್ಕ ಬಂದ್ರ ಅಂತ ಹೇಳಿ ಕುತ್ಕೊ ಬನ್ನಿ ಅಂತೇಳಿ ರಂಗನಾಥ್ ಅವರು ಕರೀತಾ ಇರ್ತಾರೆ. ಆಮೇಲೆ ಶ್ರುತಿ ಅವ್ರ ತಾಯಿ ಕೂಡ ಬರ್ತಾ ಇದ್ದಾರೆ. ಆವಾಗ ಶ್ರುತಿ ಶ್ರುತಿಗೂ ಕೂಡ ತುಂಬ ಖುಷಿಯಾಗುತ್ತೆ. ಬಂದಾಗ ಸೂರ್ಯಂಗೆ ಸಿಟ್ಟಾಗ್ತಾನೆ, ಇವತ್ತು ಯಾರು ಬಂದು ನನ್ನ ಕೊಳ್ಳ ಚೈನು ನನ್ನ ಗೋಲ್ಡ್ ಚೈನ್ ಮಿಸ್ ಆಯಿತು ಅಂತ ಹೇಳ್ತಾರೋ ಅಂತ ಹೇಳಿ ಹೇಳ್ತಿರ್ತಾನೆ. ಸೂರ್ಯ ಹಾಗೆಲ್ಲ ಅನ್ಬೇಡಪ್ಪ, ಆಗಿದ್ದೆಲ್ಲ ಆಗೋಯ್ತು ಅಂತ ಹೇಳಿ ಅವರು ಬಂದು ಹೇಳ್ತಾ ಇದ್ದಾರೆ. ಶ್ರುತಿ ಅವ್ರ ತಾಯಿ, ಏನೋ ಅವತ್ತ ಕೆಟ್ಟ ಗಳಿಗೆ ಆಗಾಗೋಯ್ತು, ನನ್ನ ಕ್ಷಮಿಸ್ಬಿಡು ಮೀನಾ, ನೀನು ನನಗೆ ಮಗಳಂತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು ಸೂರ್ಯ, ನಾನೇ ಇವ್ರನ್ನ ಬರೋದಕ್ಕೆ ಹೇಳಿದ್ದೆ. ಹೌದು, ತಾಯಿ ಮಗಳ ಸಂಬಂಧ ಕಣೋ, ಮಾತಾಡಿದ್ರೆ ಬೈದರೆ ಅದು ಹೋಗೋದಿಲ್ಲ, ಮುರಿದೋಗೋದಿಲ್ಲ, ಹಾಗೆಲ್ಲ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಶ್ರುತಿಯವ್ರ ತಾಯಿ ಬಂದುಬಿಟ್ಟು, ನೋಡು ಮೀನಾ, ನಿನಗೋಸ್ಕರ ನಾನು ಬಂಗಾರದ ಬಳೆನ ತೊಗೊಂಬಂದಿದ್ದೀನಿ, ಇದೊಂದು ಸ್ಮಾಲ್ ಗಿಫ್ಟ್ ನಿನಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನು ಬಂಗಾರದ ಬಳೆ ತೊಗೊಂಬಂದಿದ್ದೀರಾ ಈ ಮನೆ ಕೆಲಸದವಳಿಗೆ, ಇದೆಲ್ಲ ಆ ಯೋಗ್ಯತೆ ಅವಳಿಗಿಲ್ಲ ಬಿಡಿ, ನೀವು ಪಾಪ ದೂರದವರಾಗಿ ತಾಯಿ ಥರ ಅವರಿಗೆ ಅವಳಿಗೆ ಬಂಗಾರದ ಬಳೆ ತೊಗೊಂಬಂದಿದ್ದೀರ, ಆದರೆ ಅವಳ ಸ್ವಂತ ತಾಯಿನೇ ಅವರಮ್ಮನೇ ಬರೀ ಕೈಯಲ್ಲಿ ಬಂದು ನಿಂತ್ಕೊಂಡಿದ್ದಾರೆ, ಏನು ಹೇಳೋದು ಇವರಿಗೆ ಅಂತ ಹೇಳಿ ಶಾಂತಿ ಅವರು ಹೇಳ್ತಿರ್ತಾರೆ. ಇದನ್ನು ಕೇಳಿ ಮೀನಾ ಅವ್ರ ತಾಯಿಗೆ ತುಂಬ ಬೇಜಾರಾಗ್ತಿರುತ್ತೆ. ಆ ಬಳೆನ ಇಸ್ಕೊತಾ ಇದ್ದಾಳೆ ಮೀನಾ. ಇಸ್ಕೊಂಡು ನೋಡಿ, ಆಂಟಿ ಬಳೆ ತುಂಬ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಿರ್ತಾರೆ. ಹಾಕ್ಕೊಳ್ಳಮ್ಮ, ನಿನ್ನ ಕೈಗೆ ಹಾಕೋ ಅಂತ ಹೇಳಿ ಅವರು ಹೇಳ್ತಿರ್ತಾರೆ. ಆಗ ಹೋಗ್ಬಿಟ್ಟು ಶ್ರುತಿ ಕೈಗೆ ಬಳೆನ ಹಾಕ್ತಾ ಇದ್ದಾರೆ. ನೋಡ್ದೇನೆ ನನ್ನ ಸೊಸೆ ಏನು ಅಂತೇಳಿ, ಬಂಗಾರ ತೊಗೊಂಬಂದರೂ ಕೂಡ ಅವಳ ಮುಂದೆ ಸಾಲೋದಿಲ್ಲ, ಬಂಗಾರದ್ಕಿಂತ ನನ್ನ ಸೊಸೆ ತುಂಬ ದೊಡ್ಡೋಳು, ಈ ಯಾವುದಕ್ಕೂ ಕೂಡ ಅವಳು ಆಸೆ ಪಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ ರಂಗನಾಥ್ ಅವರು. ಆಂಟಿ ಇದು ಶ್ರುತಿ ಕೈಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾರೆ. ಆಮೇಲೆ ಕೇಕ್ ಕಟ್ಟಿಂಗ್ ಎಲ್ಲ ನಡೀತಾ ಇರುತ್ತೆ, ಕೇಕ್ ಎಲ್ಲ ತಿನ್ನಿಸ್ತಾ ಇರ್ತಾರೆ. ಶ್ರುತಿನ ನೋಡ್ಬಿಟ್ಟು, ಯಾಕೆ ಶ್ರುತಿ ಇಷ್ಟೊಂದು ಡಲ್ಲಾಗಿದೆ ನಿನ್ನ ಫೇಸ್ ಎಲ್ಲ, ಎ ಸಿ ಇಲ್ವಾ ಮನೆಯಲ್ಲಿ ಅಂತ ಹೇಳಿ ಕೇಳ್ತಿರ್ತಾರೆ. ಬೀಗ್ರೆ ರೂಮಲ್ಲಿ ಎ ಸಿ ಇದೆ ಅಂತ ಹೇಳಿ ಶಾಂತಿ ಹೇಳ್ತಿರ್ತಾರೆ. ಹಾಲಲ್ಲಿಲ್ಲ ಇಲ್ಲ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಹಾಲಲ್ಲೂ ಒಂದು ಹೆಂಗೂ ಕೂಡ ಬೇಸಿಗೆ ಬಂತು, ಒಂದು ಒಂದು ಎ ಸಿನ ಹಾಕಿಸ್ಕೊಳ್ಳಿ, ನೀವೇನೇ ಯೋಚನೆ ಮಾಡಬೇಡಿ, ನಾನೇ ಇವಾಗ ಹಾಕಿಸ್ಕೊಡ್ತೀನಿ ಅಂತ ಹೇಳಿ ಹೇಳ್ತಿರ್ತಾರೆ. ರಂಗನಾಥ್ ಅವ್ರಿಗೆ ಸಿಟ್ಟು ಬರುತ್ತೆ, ಬೇಡಮ್ಮ ಹಾಗೇನ ಮಾಡೋಕ್ಕೆ ಹೋಗಬೇಡಿ, ನಾವು ಒಳ್ಳೆ ಗಾಳಿ ವಾತಾವರಣದಾಗಿದ್ದೀವಿ, ನಮಗೇನು ಕೂಡ ಎ ಸಿ ಏನೂ ಬೇಕಾಗಿಲ್ಲ ಅಂತೇಳಿ ಹೇಳ್ತಿರ್ತಾರೆ. ಅಜ್ಜಿ ಕೂಡ ಹೇಳ್ತಾ ಇದ್ದಾರೆ, ವರ್ಷಕ್ಕೆ ವರ್ಷಕ್ಕೊಮ್ಮೆ ಇಲ್ಲಿದ್ದಿದ್ದ ಮರ ಗಿಡ ಎಲ್ಲ ಕಳೆದೋದ್ರೆ ಇನ್ನು ಗಾಳಿ ಹೇಗೆ ತಾನೇ ಬರೋಕ್ಕೆ ಸಾಧ್ಯ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಸರಿ ಆಯಿತು, ಇವಾಗ ಇವಾಗ ನೆಕ್ಸ್ಟು ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು, ಇವಾಗ ಕಾಂಪಿಟೇಷನ್ನು, ಎಲ್ಲರೂ ಕೂಡ ಬಂದು ಮೀನಾ ಮತ್ತು ಸೂರ್ಯ ಅವ್ರ ಬಗ್ಗೆ ಎರಡೆರಡು ಮಾತಾಡಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಫಸ್ಟ್ ಈಗ ಹಿರಿ ಮಗ ಮನೋಜ್ ಅವರು ಬಂದು ಮಾತಾಡಬೇಕು ಅಂತ ಹೇಳಿ ಹೇಳ್ತಿರ್ತಾರೆ. ಮನೋಜ ಬಂದ್ಬಿಟ್ಟು, ನೋಡು ಸೂರ್ಯ, ನಾನು ಮದುವೆ ಆಗ್ದಲೇ ವಾಪಸ್ ಕೈ ಬಿಟ್ಟು ಬಂದಿದ್ದಕ್ಕೆ, ನಾನು ನಿನಗೆ ಚಾನ್ಸ್ ಬಿಟ್ಕೊಟ್ಟಿದ್ದಕ್ಕೆ ನಿನಗೆ ಮದುವೆ ಆಯಿತು. ರಾಖಿ ಕಟ್ಟೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ ಜನ ನಿನಗೆ, ಅದರಲ್ಲಿ ನಿನಗೆ ಮದುವೆ ಆಗಿದ್ದಾರೆ ಅಂದರೆ ಅದು ನನ್ನಿಂದಲೇ ಅಂತ ಹೇಳಿ ಹೇಳ್ತಿರ್ತಾನೆ. ಆಮೇಲೆ ಮೀನಾ ಕೂಡ ಎಲ್ಲರೂ ಕೂಡ ಮೀನಾ ಅವ್ರ ಮನಸ್ಸನ್ನು, ಸೂರ್ಯ ಮನಸ್ಸನ್ನು ಎಲ್ಲರೂ ಕೂಡ ನೋಯಿಸ್ತಾ ಇರ್ತಾರೆ. ಮನೋಜ್ಗೆ ಆ ಕಡೆಯಿಂದ ಶಾಂತಿ ಅವರು ಕೂಡ ಬಂದು ಸೂರ್ಯನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ಇವನ ಬಗ್ಗೆ ನಾನು ಒಳ್ಳೇದು ಮಾತಾಡೋದೇನು, ಎಲ್ಲರೂ ಕೂಡ ಬಂದು ಇವನ ಬಗ್ಗೆ ನನ್ನ ಹತ್ರ ಕೆಟ್ಟದಾಗಿ ಮಾತಾಡಿ ಮಾತಾಡಿರೋದೇ ಹೆಚ್ಚು, ನಾನೇನು ಒಳ್ಳೇದು ಮಾತಾಡೋದಕ್ಕಾಗುತ್ತೆ ಅಂತ ಹೇಳಿ ಹೇಳ್ತಿರ್ತಾರೆ. ಅಲ್ಲಿಗೆ ಇವನ ಬಾಮೈದ ಕೂಡ ಬರ್ತಾ ಇದ್ದಾನೆ.